ನನ್ನ ಹೆಸರು suresha c k, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಮದ್ದನೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕಬ್ಬಳ್ಳಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. ಈ ದಿನ ನಾವೆಲ್ಲವೂ ಗಣರಾಜ್ಯ ಮತ್ತು ಅದರ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡೋಣ. ಈ ಗಣರಾಜ್ಯಗಳು ಉತ್ತರ ಭಾರತ ಅಂಚಿನ ಹಿಮಾಲಯ ತಪ್ಪಲು ಮತ್ತು ಪೂರ್ವ ಗುಡ್ಡಗಾಡು ಪ್ರದೇಶಗಳಲ್ಲಿ ನೆಲೆಸಿದ್ದವು. ಈ ಗಣರಾಜ್ಯಗಳು ಮಹಾಜನಪದಗಳಿಗಿಂತಲೂ ಪ್ರಾಚೀನವಾದಂಥವು. ಸ್ವತಂತ್ರ ಪ್ರವೃತ್ತಿ ಮತ್ತು ಬುಡಕಟ್ಟು ಲಕ್ಷಣವುಳ್ಳ ಆರ್ಯರು ರಾಜಪ್ರಭುತ್ವ ಮತ್ತು ನಿರಂಕುಶಾಧಿಕಾರವನ್ನು ವಿರೋಧಿಸಿ ಗಣರಾಜ್ಯಗಳನ್ನು ಸ್ಥಾಪಿಸಿದರು. ಪ್ರಜಾಪ್ರತಿನಿಧಿಯ ಸಭೆಗಳ ಮೂಲಕ ಈ ಸರ್ಕಾರ ಪದ್ಧತಿ ನಡೆಯುತ್ತಿತ್ತು. ಇವರು ವೈದಿಕ ಸಂಪ್ರದಾಯ ಮತ್ತು ಸಮಾಜವನ್ನು ವಿರೋಧಿಸುವುದರಿಂದ ಗಣರಾಜ್ಯ ಪಂಗಡಗಳನ್ನು ಕುಲಗೆಟ್ಟ ಕ್ಷತ್ರಿಯರು ಮತ್ತು ಶೂದ್ರರೆಂದು ಈ ಬ್ರಾಹ್ಮಣಗಳು ವರ್ಣಿಸಿವೆ. ಪ್ರಸಿದ್ಧ ಧರ್ಮಗಳಾದಂಥ ಜೈನ ಮತ್ತು ಬೌದ್ಧ ಧರ್ಮಗಳು ಸ್ಥಾಪಕರಾದಂಥ ಬುದ್ಧ, ಮಹಾವೀರ ಜನಿಸಿದಂಥದ್ದು ಇಂಥ ಗಣರಾಜ್ಯಗಳಲ್ಲೇ. ಈ ಗಣರಾಜ್ಯಗಳಲ್ಲಿ ಬೌದ್ಧ ಸಾಹಿತ್ಯವನ್ನು ಹತ್ತು ಗಣರಾಜ್ಯಗಳೆಂದು ವಿಂಗಡಿಸಿದ್ದಾರೆ. ಒಂದನೇದು ಕಪಿಲವಸ್ತುವಿನ ಶಾಕ್ಯರು, ಅಲ್ಲಕಪ್ಪದ ಬುಲ್ಲಿಯರು, ಕೆಶಪಟ್ಟಣದ ಕಳಮಾರರು, ಸುಮಶುಮ ಬೆಟ್ಟದ ಬಗ್ಗರು, ಮಿಥಿಲದ ವಿದೇಹರು, ವೈಶಾಲಿಯ ಲಿಚ್ಚವಿಗಳು, ವಸಾಯಿಯ ನಾಯರು ಅಥವಾ ಜ್ಞಾತ್ರಿಕರು, ಇಪ್ಪಲಿವನದ ಮೌರ್ಯರು, ಮ ಒಂಬತ್ತನೇದಾಗಿ ಪವನದ ಮಲ್ಲರು, ಕೊನೆಯದಾಗಿ ಉಸಿನಾರ ಮಲ್ಲರು. ಈ ಹತ್ತು ಗಣರಾಜ್ಯಗಳಲ್ಲಿ ಪ್ರಮುಖವಾದ ನಾಲ್ಕು ಗಣರಾಜ್ಯಗಳು ಯಾವಪ್ಪ ಅಂದರೆ ಕಪಿಲವಸ್ತುವಿನ ಶಾಕ್ಯರು, ಮಿಥಿಲದ ವಿಧೇಯರು, ಮಸಾಯಿಯ ನಾಯರು ಮತ್ತು ವೈಶಾಲಿಯ ಲಿಚ್ಚವಿಗಳು. ಇವುಗಳ ಒಂದೊಂದಾಗಿ ನಾವು ತಿಳ್ಕೊಳ್ಳೋಣ. ಮಿಥಿಲೆಯ ವಿಧೇಯರು ಜನಕ ಮಹಾರಾಜರ ಕಾಲದಲ್ಲಿ ರಾಜತ್ವವನ್ನು ಹೊಂದಿದಂಥ ಈ ಗಣರಾಜ್ಯ ಮುಂದೆ ಗಣರಾಜ್ಯವಾಗಿ ರೂಪುಗೊಂಡಿತು. ಇದರ ರಾಜಧಾನಿ ಮಿಥಿಲಾ. ಈ ಗಣರಾಜ್ಯ ಹತ್ತು ಸಾವಿರ ಗ್ರಾಮಗಳನ್ನು ಒಳಗೊಂಡಂಥದ್ದು. ಈ ನಗರ ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಗೆ ಹಾಗೂ ಅಧ್ಯಯನಗಳಿಗೆ ಹೆಸರುವಾಸಿಯಾದಂಥದ್ದು. ಮಹಾವೀರನ ತಾಯಿ ತ್ರಿಶಲ ವಿಧೇಯಳಾಗಿದ್ದಳು. ಇಲ್ಲಿನ ರಾಜರು ಬೇರೆ ಬೇರೆ ಗಣರಾಜ್ಯಗಳಿಗೆ ಉತ್ತಮ ವೈವಾಹಿಕ ಮತ್ತು ರಾಜತಾಂತ್ರಿಕ ಸಂಬಂಧವನ್ನು ಹೊಂದಿದಂಥರು. ಎರಡನೇದಾಗಿ ಮಸಾಲೆಯ ನಾಯರು. ಹಿರಿಯರಿಂದ ಕೂಡಿದ ಸಭೆಗಳ ಮೂಲಕ ಆಡಳಿತವನ್ನು ನಡೆಸ್ತಾ ಇದ್ದರು. ಈ ಹಿರಿಯರ ಸಭೆಯಲ್ಲಿ ಒಬ್ಬ ಅಧ್ಯಕ್ಷರು ಹಾಗೂ ವೈಸ್ರಾಯಿ ಮತ್ತು ಸೇನೆಯಿಂದ ಇಬ್ಬರು ಅಧಿಕಾರಿಗಳು ಇದ್ದರು. ಇಲ್ಲಿನ ಜನರು ಧಾರ್ಮಿಕ ಶ್ರದ್ಧೆಯುಳ್ಳ ಮತ್ತು ದೈವ ಭೀತಿಯುಳ್ಳವಂಥ ಶಾಕಾಹಾರಿಗಳಾಗಿದ್ದರು. ಜನಸಂಖ್ಯಾ ಜನರು ಬಹುಸಂಖ್ಯಾ ಜನರು ಜೈನ ಮತ್ತು ಸಲ್ಲೇಖನ ವ್ರತವನ್ನು ಆಚರಿಸಿ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದರು. ಮಸಾಯಿಯ ನಂತರ ವೈಶಾಲಿಯ ಲಿಚ್ಚವಿಗಳು. ಬೌದ್ಧ ಮತ್ತು ಜೈನ ದಾಖಲೆಗಳ ಪ್ರಕಾರ ಇವರು ಕ್ಷತ್ರಿಯರಾಗಿದ್ದರು. ಇವರ ರಾಜಧಾನಿ ಲಿಚ್ಚವಿ. ಬುದ್ಧನ ಕಾಲದಲ್ಲಿ ಒಂದು ಸುಂದರವಾದ ಮತ್ತು ಸಂಪದ್ಭರಿತ ನಗರವಾಗಿದ್ದು ಇಲ್ಲಿನ ಜನರು ಬುದ್ಧನಿಗೆ ಆರ್ಥಿಕ ಸ್ವಾಗತನ ನೀಡಿದರು. ಗಣರಾಜ್ಯದ ವಿದೇಶಿ ಸಂಬಂಧ ನೋಡಿಕೊಳ್ಳಲು ಒಂಬತ್ತು ಜನರ ಹಿರಿಯರ ಸಭೆಯನ್ನು ಸ್ಥಾಪಿಸಿದರು. ಆಡಳಿತದ ಉನ್ನತ ಹುದ್ದೆಗಳು ನಾಯಕರುಗಳನ್ನು ನೇರವಾಗಿ ಚುನಾಯಿಸುತ್ತಿದ್ದರು. ಜನಸಾಮಾನ್ಯರಿಗೆ ಸಾಮಾನ್ಯ ಸಭೆಯಲ್ಲಿ ಮುಕ್ತ ಚರ್ಚೆಗೆ ಅವಕಾಶ ಮಾಡಿಕೊಡುತ್ತಿದ್ದರು. ಸಭೆಯ ಮುಖ್ಯಸ್ಥರನ್ನು ನಾಯಕ ಎಂದು ಕರೆಯುತ್ತಿದ್ದರು. ಗಣರಾಜ್ಯದ ಜನರು ಅದೇ ಗಣರಾಜ್ಯದಲ್ಲಿ ವಿವಾಹ ಆಗಬೇಕೆಂಬ ವಿಶೇಷ ನಿಯಮವನ್ನು ಈ ವೈಶಾಲಿ ಲಿಚ್ಛವಿಗಳಲ್ಲಿ ಇದ್ದಂಥದ್ದು. ಮೂರನೇದು ಕಪಿಲವಸ್ತುವಿನ ಶಾಕ್ಯರು. ಬುದ್ಧ ಜನಿಸಿದ್ದು ಈ ಗಣರಾಜ್ಯದಲ್ಲೇ. ಆದ್ದರಿಂದ ಬುದ್ಧನನ್ನು ಶಾಕ್ಯಮುನಿ ಎಂದು ಕರೆಯುತ್ತಾರೆ. ಈ ಕಪಿಲವಸ್ತುವಿನ ಶಾಕ್ಯರ ರಾಜಧಾನಿ ಕಪಿಲವಸ್ತು. ಈ ಗಣರಾಜ್ಯದಲ್ಲಿ ಎಂಟು ಸಾ ಎಂಬತ್ತು ಸಾವಿರ ಕುಟುಂಬ ಮತ್ತು ಐದು ಲಕ್ಷ ಜನಸಂಖ್ಯೆಯನ್ನು ಒಳಗೊಂಡಂಥದ್ದು. ಎಲ್ಲ ಕಾರ್ಯಚಟುವಟಿಕೆಗಳು ಪ್ರಜಾಪ್ರಭುತ್ವದ ನಿಯಮದ ಮೇಲೆ ನಡೆಯುತ್ತಿದ್ದವು. ರಾಜ್ಯದ ಎಲ್ಲ ಸಮಸ್ಯೆಗಳನ್ನು ಸಭೆಯಲ್ಲಿ ಸರ್ವ ಜನರು ಸೇರಿ ಚರ್ಚೆ ಮಾಡುತ್ತಿದ್ದರು. ಸರ್ವ ಜನರ ಸಭಾ ಸಭಾಂಗಣವನ್ನು ಸಂತಗಾರ ಎಂಬ ಅಧ್ಯಕ್ಷನನ್ನು ಎಂದು ಅಧ್ಯಕ್ಷನನ್ನು ರಾಜ ಎಂದು ಕರೆಯುತ್ತಿದ್ದರು. ಗಣರಾಜ್ಯಗಳು ಶಿಕ್ಷಣ ಮತ್ತು ಸಾಮಾಜಿಕ ಜೀವನಕ್ಕೆ ಬಹಳ ಮಹತ್ವವನ್ನು ನೀಡುತ್ತಿದ್ದವು. ಬಹುಸಂಖ್ಯಾತ ಜನರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಸರಳ ಜೀವನ ನಡೆಸುತ್ತಿದ್ದರು. ಶಾಕ್ಯ ಗಣರಾಜ್ಯ ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ಅದ್ಭುತ ಬೆಳವಣಿಗೆಯನ್ನು ಕಂಡಿತು. ಈ ಗಣರಾಜ್ಯದ ಕಾರ್ಯಗಳೇನಪ್ಪ? ಒಂದನೇದು, ರಾಜತ್ವ ಅನುವಂಶಿಕವಾಗಿರಲಿಲ್ಲ. ರಾಜ ಕೇವಲ ಮುಖ್ಯಸ್ಥನಾಗಿದ್ದು ಸಭೆಯ ತೀರ್ಮಾನದಂತೆ ಕಾರ್ಯವನ್ನು ಮಾಡ್ತಾಯಿದ್ದ. ಎರಡನೇದು, ಅಪರಾಧಗಳಿಗೆ ಶಿಕ್ಷಿಸಲು ಪ್ರತ್ಯೇಕ ನ್ಯಾಯ ಸಮಿತಿ ಇತ್ತು. ಜನರು ಈ ಕಾನೂನುಗಳನ್ನು ಗೌರವಿಸ್ತಾ ಇದ್ರು. ಈ ಗಣರಾಜ್ಯ ಕೆಲಸ ಕಾರ್ಯಗಳನ್ನು ಸಹಕಾರ ಮನೋಭಾವದಿಂದ ಮಾಡ್ತಾಯಿದ್ರು. ಇದರಿಂದ ಹಣ ಮತ್ತು ಸಮಯ ಉಳಿತಾಯ ಆಗ್ತಿತ್ತು. ಈ ಗಣರಾಜ್ಯಗಳು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇತ್ತು. ವೈದಿಕ ಧರ್ಮಕ್ಕಿಂತ ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಗಣನೀಯ ಬೆಂಬಲವನ್ನು ನೀಡಿದರು. ಜನರಿಗೆ ರಕ್ಷಣೆ ಒದಗಿಸಲಿಕ್ಕೋಸ್ಕರ ಅವರು ರಕ್ಷಣೆಯನ್ನು ಒದಗಿಸ್ತಾ ಇದ್ದರು. ಜೊತೆಗೆ ಅವರ ಅದಕ್ಕೆ ಪ್ರತಿಫಲವಾಗಿ ತೆರಿಗೆಯನ್ನು ವಸೂಲಿ ಮಾಡ್ತಾಯಿದ್ರು. ಶಿಕ್ಷಣ ಮತ್ತು ಸಾಮಾಜಿಕ ಜೀವನಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಇಂಥ ಒಂದು ಗಣರಾಜ್ಯಗಳು ಏನಕ್ಕೆ ಅವನತಿಯನ್ನು ಹೊಂದು? ಇಲ್ಲೇನು ಮಾಡೋದು, ಸಾರ್ವಜನಿಕ ಸಭೆಗಳು ಮುಕ್ತವಾಗಿ ತುಂಬ ಚರ್ಚೆ ಮಾಡಲಿಕ್ಕೋಸ್ಕರ ತುಂಬ ಸಮಯವನ್ನು ಮತ್ತು ಶ್ರಮವನ್ನು ವ್ಯರ್ಥ ಮಾಡ್ತಾಯಿದ್ರು. ಒಂದು ವೇಳೆ ಒಂದೊಂದು ಸಲ ತುರ್ತು ಸಮಯದಲ್ಲಿ ವಿಷಯಗಳಿಗೆ ಈ ಜನರು ಸ ಶೀಘ್ರವಾಗಿ ಸ್ಪಂದಿಸ್ತಾ ಇಲ್ಲ. ಎರಡನೇದು, ಸರ್ವ ಸಭೆಯಲ್ಲಿ ಸರ್ವರು ಮುಕ್ತ ಮತ್ತು ಸ್ವತಂತ್ರವಾಗಿ ಚರ್ಚಿಸುವಂಥ ವಿಷಯಗಳನ್ನು ವಿಷಯಗಳು ಗುಪ್ತ ವಿಷಯಗಳಾಗಿದ್ದಾಗ ಅದನ್ನು ಬೇಗ ವೈರಿಗಳಿಗೆ ತಲುಪ್ತಾ ಇತ್ತು. ಈ ಸಭೆಯಲ್ಲಿ ಒಮ್ಮತ ತೀರ್ಮಾನ ಬಂದೇ ಇದ್ದಾಗ ಅಂದ್ ಒಂದು ಉತ್ತಮವಾದ ತೀರ್ಮಾನಗಳನ್ನು ಸಡಿಲಗೊಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಗಣರಾಜ್ಯಗಳು ತಾತ್ವಿಕ ಧಾರ್ಮಿಕ ಶ್ರದ್ಧೆ, ಶಿಕ್ಷಣ, ಸಾಂಸ್ಕೃತಿಕ ಹೆಚ್ಚು ಒತ್ತನ್ನು ನೀಡೋದ್ರಿಂದಾಗಿ ಸೈನಿಕ ತರಬೇತಿಯನ್ನು ಕಡೆಗಣಿಸಿ ರಕ್ಷಣಾ ಕ್ರಮಗಳನ್ನು ಜಾರಿಗೊಳಿಸದೆ ಅಹಿಂಸಾ ತತ್ವವನ್ನು ಪಾಲಿಸಿ ಸಾಮ್ರಾಜ್ಯ ಸ್ಥಾಪಿಸಬೇಕೆಂಬ ಹಂಬಲವುಳ್ಳಂಥ ಮಗದಂಥ ಆಕ್ರಮಣ ರಾಜ ರಾಷ್ಟ್ರಗಳ ಆಯುಧಕ್ಕೆ ಈ ಗಣರಾಜ್ಯಗಳು ಬಲಿಯಾದವು. ಈ ಗಣರಾಜ್ಯಗಳ ನಡುವೆ ವೈಷಮ್ಯ, ಅಸೂಯೆಗಳಿಂದ ಅವನತಿಯನ್ನು ಹೊಂದವು. ಇದು ಚಿಕ್ಕ ಭೂವ್ಯಾಪ್ತಿ ಆದ್ದರಿಂದಾಗಿ, ಸಂಪತ್ತಿನ ಕ್ರೋಢೀಕರಣವು ಸೀಮಿತವಾದ್ದರಿಂದಾಗಿ ಬೃಹತ್ ಸೈನ್ಯವನ್ನು ಕಟ್ಟಲು ಸಾಧ್ಯವಾಗಲಿಲ್ಲ. ಧನ್ಯವಾದಗಳು.